Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅವನಿಗೆ ಮದುವೆ ಆಸೆನೇ ಇಲ್ಲ ಮಗಳೇ, ಎಷ್ಟೇ ಹೇಳಿದ್ರೂ ಒಪ್ಕೋತಿಲ್ಲ ಅವನು. ಅರ್ಥ ಮಾಡ್ಕೊ ಜಾಹ್ನವಿ. ಸಿದ್ದು ಜೊತೆ ಮದುವೆ ಆಗೋ ಆಸೆನ ಬಿಟ್ಬಿಡು. ನಿನಗೆ ಸುಹಾಸ್ ಜೊತೆ ಮದುವೆ ಬೇಡ ಅಂದರೆ ನಾನು ಒಳ್ಳೆ ಗಂಡು ಹುಡುಕ್ತೀನಿ, ಅವನ ಜೊತೆ ಮದುವೆ ಆಗಿ ಸುಖವಾಗಿರು ನೀನು. ಮತ್ತೆ ಅವಳ ಮನವೊಲಿಸಲು ಪ್ರಯತ್ನಿಸಿದರು ಹರೀಶ್. ಇಲ್ಲ ಡ್ಯಾಡಿ, ಅದು ಸಾಧ್ಯನೇ ಇಲ್ಲ. ನೀವು ನಿಮ್ಮ ಮಗಳ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಿದ್ದೀರಾ, ಆದರೆ ನಾನು ನನ್ನ ಗೆಳೆಯನ ಬಗ್ಗೆನೂ ಯೋಚನೆ ಮಾಡ್ತಿದ್ದೀನಿ. ನಿಮಗೆ ನಾನು ಮತ್ತೆ ಮತ್ತೆ ಹೇಳೋದಿಲ್ಲ. ನನ್ನನ್ನು ಹೀಗೆ ಬದಲಾಯಿಸಿದ್ದು ಕುಮುದ. ಅವಳಿಗೆ ಸಿದ್ದು ಖುಷಿಯಾಗಿರಬೇಕು ಅನ್ನೋದೇ ಆಸೆ. ನಾನು ಅವಳ ಆಸೆನ ಈಡೇರಿಸ್ತೇನೆ ಅಷ್ಟೇ ಎಂದಳು. ಭಾಗ್ಯ ಹರೀಶ್ ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡು ಕುಳಿತರು. ಸಿದ್ದು ಜೊತೆ ನಾನೇ ಇನ್ನೊಂದು ಸರಿ ಮಾತಾಡ್ತೀನಿ ಡ್ಯಾಡಿ ಎಂದ ಜಾಹ್ನವಿ ಮೇಲೇಳುವುದಕ್ಕೂ, ನಾನೇ ಮಾತಾಡೋದಕ್ಕೆ ಬಂದಿದ್ದೀನಿ ಜಾಹ್ನವಿ ಎಂದ ಸಿದ್ಧಾರ್ಥನ ಧ್ವನಿ ಕೇಳಿತು. ಬಾಗಿಲತ್ತ ತಿರುಗಿದಾಗ ನಿಂತಿದ್ದ ಸಿದ್ದು. ಅವನನ್ನು ಕಂಡು ಅವಳ ಕಣ್ಣುಗಳು ಅರಳಿದವು, ತುಟಿಗಳು ನಗು ಬೀರಿದವು. ವರ್ಷ ಕಳೆದು ಹೋಯಿತಲ್ಲ ಅವನ ಜೊತೆ ಮಾತನಾಡದೆ. ಅವಸರದಲ್ಲಿ ಹೆಜ್ಜೆ ಇಡುತ್ತಾ ಮುಂದೆ ಬಂದವಳೇ, ಸಿದ್ದು ನೀನು ಇಲ್ಲಿ ಬಾ ಎಂದು ಅವನ ಕೈ ಹಿಡಿದು ಮುಂದೆ ಕರೆತಂದಳು. ಸಿದ್ದು ಬಾ ಕುತ್ಕೋ ಕರೆದರು ಹರೀಶ್ ಅವ ಮದುವೆಗೆ ಒಪ್ಪಲು ಬಂದಿರುವನೇನೋ ಎಂಬ ಆಸೆಯೊಂದಿಗೆ. ಪರವಾಗಿಲ್ಲ ಸರ್ ಎಂದವ ನಿಂತುಕೊಂಡ. ಕುತ್ಕೊಂಡು ಮಾತಾಡುವಂತೆ ಬಾ ಸಿದ್ದು, ವರ್ಷ ಆದಮೇಲೆ ನಮ್ಮ ಮನೆಗೆ ಬಂದಿದ್ಯಾ ನೀನು, ನಿನ್ನ ಜೊತೆ ಮಾತಾಡೋದಕ್ಕೂ ತುಂಬ ಮಾತಿದೆ ನನಗೆ ಎಂದ ಜಾಹ್ನವಿ ಅವನ ಕೈ ಬಿಡದೆ ಮುಂದೆ ಬಂದು ಸೋಫಾದಲ್ಲಿ ಕುಳಿತುಕೊಳ್ಳುವಂತೆ ಮಾಡಿದಳು. ಅವನ ಪಕ್ಕದಲ್ಲಿಯೇ ತಾನೂ ಕುಳಿತಳು. ವನಿತಾ, ಟೀ ಮಾಡು ಎಲ್ರಿಗೂ ಕೂಗಿ ಹೇಳಿದರು ಭಾಗ್ಯ. ಸಿದ್ದು, ನನ್ನ ಮಾತಿಗೆ ಒಪ್ಕೊಂಡು ಮದುವೆಗೆ ಒಪ್ಪಿಗೆ ಕೊಡೋದಕ್ಕೆ ಬಂದಿದೆಯಾ ಅಲ್ವಾ ಕೇಳಿದರು ಹರೀಶ್ ಅವಸರಿಸಿ. ಇಲ್ಲ ಸರ್, ನನಗೆ ಈ ಮದುವೆ ಒಪ್ಪಿಗೆ ಇಲ್ಲ. ನಾನು ಮದುವೆ ಆಗೋದಿಲ್ಲ ಅಂತ ಜಾಹ್ನವಿಗೆ ತಿಳಿಸಿ ಹೇಳೋದಕ್ಕೆ ಬಂದಿದ್ದೀನಿ ಎಂದ ಜಾಹ್ನವಿಯ ಮುಖ ನೋಡುತ್ತಾ. ಆ ಮಾತು ಮೊದಲೇ ಎಲ್ಲರಿಗೂ ಗೊತ್ತಿದ್ದರೂ ಅವನ ಮಾತು ಆಶ್ಚರ್ಯವೇ ಆಗಿದ್ದು. ಸಿದ್ದು, ಯಾಕೆ ಇಷ್ಟೊಂದು ಹಠ ಮಾಡ್ತಿದೀಯ ನೀನು? ಅವನತ್ತ ತಿರುಗಿ ಕೇಳಿದ ಜಾಹ್ನವಿಯ ಮಾತು ಸರಿಯೇ? ತಾನೇ ಅಷ್ಟೊಂದು ಹಠ ಮಾಡುತ್ತಿರುವಾಗ ಅವನಿಗೆ ಪ್ರಶ್ನೆ ಮಾಡುತ್ತಿರುವಳಲ್ಲ ಈ ಹುಡುಗಿ. ಹಠ ಮಾಡ್ತಿರೋದು ನಾನಲ್ಲ ಜಾಹ್ನವಿ, ನೀನು. ನಾನು ನಿನ್ನನ್ನು ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂದರೂ ಯಾಕೆ ಇಷ್ಟೊಂದು ಹಠ ನಿನಗೆ? ಯಾಕೆ ಎಲ್ರಿಗೂ ನೋವು ಕೊಡ್ತಿದೀಯಾ? ಚೂರು ಒರಟಾಗಿಯೇ ಪ್ರಶ್ನಿಸಿದ.
ಇಲ್ಲ ಸಿದ್ದು, ನಾನು ನನ್ನ ನಿರ್ಧಾರ ಬದಲಾಯಿಸೋದಿಲ್ಲ. ನನಗೆ ನಿನ್ನ ಖುಷಿ ಮುಖ್ಯ. ಸೊ ನಾನು ನಿನ್ನನ್ನೇ ಮದುವೆ ಆಗ್ತೀನಿ ಎಂದಳು ಹೆದರದೆ. ನನಗೆ ಇಷ್ಟ ಇಲ್ಲ ಜಾಹ್ನವಿ, ನಿನ್ನನ್ನು ಅಲ್ಲ ಯಾರನ್ನೂ ಮದುವೆ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ. ನನ್ನ ಜೀವನದಲ್ಲಿ ಕುಮುದ ಒಬ್ಬಳೇ ಇರೋದು. ಹೆಚ್ಚು ಕಡಿಮೆ ಚೀರಿಯೇ ಬಿಟ್ಟ ಅವ. ಮೌನವೇ ಅಲ್ಲಿ. ನಿನಗೋಸ್ಕರ ನಿನ್ನ ಅಪ್ಪ ಅಮ್ಮ ಎಷ್ಟೆಲ್ಲ ಮಾಡಿದ್ದಾರೆ. ಒಬ್ಬಳೇ ಮಗಳು, ಯಾರಾದರೂ ಒಳ್ಳೆ ಹುಡುಗನ ಮದುವೆ ಆಗಿ ಚೆನ್ನಾಗಿ ಸಂಸಾರ ಮಾಡಲಿ ಅಂತ ಅವ್ರಿಗೆ ಆಸೆ ಇರೋದಿಲ್ವಾ? ಯಾಕೆ ಅವ್ರಿಗೆ ಹೀಗೆ ನೋವು ಕೊಡ್ತಿದ್ಯಾ ನೀನು? ಅರ್ಥ ಮಾಡ್ಕೋ ಜಾಹ್ನವಿ, ನೀನು ಈ ನಿರ್ಧಾರದಿಂದ ಯಾರಿಗೂ ಖುಷಿ ಸಿಗೋದಿಲ್ಲ. ನೀನು ಖುಷಿಯಾಗಿರೋದಕ್ಕೆ ಆಗೋದಿಲ್ಲ ಒತ್ತಿ ಹೇಳಿದ. ನೀನು ಒಳ್ಳೆ ಹುಡುಗನೇ ಸಿದ್ದು, ನೀನು ಖುಷಿಯಾಗಿರ್ತೀಯ ಅಂದರೆ ನಾನು ಖುಷಿಯಾಗಿರ್ತೀನಿ. ನನಗೆ ಬೇಕಾಗಿರೋದು ನಿನ್ನ ಖುಷಿ. ನಾನು ಯಾವಾಗಲೂ ನಿನ್ನ ಜೊತೆ ಇರಬೇಕು, ಅದಕ್ಕೆ ಈ ಮದುವೆ. ಬಿಡುವುದಿಲ್ಲ ಅವಳು ಹಠವನ್ನು. ನಿನ್ನನ್ನು ಮದುವೆ ಆಗಿ ನಾನು ಖುಷಿಯಾಗಿರ್ತೀನಿ ಅಂತ ನೀನು ಹೇಗೆ ಅಂದ್ಕೊಂಡೆ? ನಾನು ಹೀಗೆ ಖುಷಿಯಾಗಿದ್ದೀನಿ. ಮಾತಿಗೆ ಮಾತು ಕೊಡುತ್ತಾ ಎಲ್ಲವನ್ನೂ ಬಗೆಹರಿಸಬೇಕೆಂದೇ ನಿರ್ಧರಿಸಿದ್ದ ಅವ. ನೀನು ನನ್ನನ್ನು ಮದುವೆ ಆದರೆ ನಾವಿಬ್ಬರು ಇದೇ ಮನೆಯಲ್ಲಿ ಇರ್ತೀವಿ ಸಿದ್ದು. ಆಗ ನಿನ್ನ ಚಿಕ್ಕಮ್ಮನ ಕಿರಿಕಿರಿನೂ ಇರೋದಿಲ್ಲ ನಿನಗೆ. ಆ ಬ್ಯಾಂಕ್ ಕೆಲಸ ಬಿಟ್ಟು ನೀನು ನಮ್ಮ ಕಂಪ್ನಿಯಲ್ಲಿ ನನ್ನ ಜೊತೆಗೆ ಕೆಲಸ ಮಾಡಬಹುದು. ಇಬ್ಬರೂ ಒಟ್ಟಿಗೆ ಕೆಲಸ ಮಾಡೋಣ. ಡ್ಯಾಡಿ ಮಮ್ಮ ಜೊತೆಗೇ ಇರೋಣ ನಾವು. ನಿನಗೆ ಏನು ಬೇಕೋ ಎಲ್ಲನೂ ನಾನು ನೋಡ್ಕೋತೀನಿ ಎಂದವಳಿಗೆ ಅವನ ಸ್ವಾಭಿಮಾನದ ಬಗ್ಗೆ ತಿಳಿದೇ ಇಲ್ಲವೇನೋ. ತಕ್ಷಣ ಮೇಲೆದ್ದ ಸಿದ್ದು, ನನ್ನನ್ನು ಏನು ಅನ್ಕೊಂಡಿದ್ಯಾ ಜಾಹ್ನವಿ ನೀನು? ಅವಳನ್ನೇ ದಿಟ್ಟಿಸಿ ಕೇಳಿದ. ಕೋಪ ಬಂದಿತ್ತವನಿಗೆ ಅವಳಾಡಿದ ಮಾತಿಗೆ. ಎದ್ದು ನಿಂತ ಜಾಹ್ನವಿ, ಯಾಕೆ ಎಂದಳು ಅವನನ್ನೇ ನೋಡುತ್ತಾ. ಅವರಿಬ್ಬರೂ ಮಾತನಾಡಲಿ ಎಂದು ಭಾಗ್ಯ ಮತ್ತು ಹರೀಶ್ರವರು ಸುಮ್ಮನೆ ಕುಳಿತಿದ್ದರು. ನಾನು ನಿನ್ನ ಆಸ್ತಿ ಅಂತಸ್ತು ನೋಡಿ ನಿನ್ನನ್ನು ಮದುವೆ ಆಗಬೇಕಾ? ಅದು ಹೇಗೆ ಅನ್ಕೊಂಡೆ ನೀನು ನಾನು ಇದಕ್ಕೆಲ್ಲ ಒಪ್ಕೋತೀನಿ ಅಂತ? ನಿನ್ನನ್ನು ಮದುವೆ ಆಗೋದಕ್ಕೆ ಒಪ್ಪದೇ ಇರೋನು ಇನ್ನು ನೀನು ಈ ಆಸ್ತಿ ಹಣ ನೋಡಿ ಒಪ್ಕೋತೀನಿ ಅಂದ್ಕೊಂಡಿದ್ಯಾ? ನಾನು ಅಂದ್ಕೊಂಡಿದ್ದೆ ಕುಮುದ ನಿನ್ನನ್ನು ಬದಲಾಯಿಸಿದಾಳೆ ಅಂತ. ಆದರೆ ಇಲ್ಲ, ನೀನು ಬದಲಾಗಿಲ್ಲ. ನಿನ್ನಲ್ಲಿ ಈಗಲೂ ಆ ಹಠ, ಹಣದ ಅಹಂ ಹಾಗೇ ಇದೆ ಎಂದ ಸಣ್ಣ ಕೋಪದಲ್ಲೇ. ಇಲ್ಲ ಸಿದ್ದು, ಆ ಥರ ಏನಿಲ್ಲ. ಕುಮುದ ನನ್ನನ್ನು ಬದಲಾಯಿಸಿದಾಳೆ. ಅವಳಿಂದಾನೇ ಅಲ್ವಾ ನಾನು ನೀನು ಸ್ನೇಹಿತರಾಗಿದ್ದು? ಅವಳಿಗೆ ನೀನು ಖುಷಿಯಾಗಿರಬೇಕು ಅನ್ನೋ ಆಸೆ ಇತ್ತು ಸಿದ್ದು. ಅವಳ ಆಸೆನ ನಾನು ಈಡೇರಿಸಬೇಕು ಅಷ್ಟೇ. ತನ್ನದೇ ವಾದ ಸರಿ ಅವಳಿಗೆ. ಅವಳ ಆಸೆಯಂತೆ ನಾನು ಖುಷಿಯಾಗಿಯೇ ಇದ್ದೀನಿ ಜಾಹ್ನವಿ. ನನಗೆ ಯಾರ ಆಸರೆನೂ ಬೇಡ ಮತ್ತೆ ಚೀರಿದ ಅವ. ಸಿದ್ದು, ಕೋಪ ಮಾಡ್ಕೋಬೇಡ, ಕುತ್ಕೋ, ಸಮಾಧಾನದಿಂದ ಮಾತಾಡೋಣ ಎಂದರು ಭಾಗ್ಯ.
ಏನಂತ ಮಾತಾಡಬೇಕು ಮೇಡಮ್ ಇವಳ ಹತ್ರ? ಇನ್ನು ಹೇಗೆ ಅಂತ ತಿಳಿಸಿ ಹೇಳಬೇಕು? ನನಗೆ ಇವಳನ್ನು ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಮೊದಲನೇ ಮಾತು. ಅಂಥದ್ರಲ್ಲಿ ನಾನು ಹಣ ಆಸ್ತಿ ನೋಡಿ ಮದುವೆ ಆಗ್ತೀನಿ ಅಂತ ಹೇಗೆ ಅಂದ್ಕೊಂಡ್ಲು ಇವಳು? ಅವನನ್ನು ನೋಡಿ ಎಂದವ ಜಾಹ್ನವಿಯತ್ತ ತಿರುಗಿ, ಜಾಹ್ನವಿ, ಹಣ ಆಸ್ತಿ ಯಾವತ್ತೂ ಖುಷಿ ನೆಮ್ಮದಿ ಕೊಡೋದಿಲ್ಲ, ಅರ್ಥ ಮಾಡ್ಕೋ ಎಂದ. ಕಂಬದಂತೆ ನಿಂತಳವಳು. ನಿನಗೆ ಹೇಳ್ತಿರೋದು ಜಾಹ್ನವಿ, ನಿನ್ನ ಈ ನಿರ್ಧಾರದಿಂದ ಎಲ್ಲರ ನೆಮ್ಮದಿನೂ ಹಾಳಾಗಿದೆ. ಕುಮುದಾಗೆ ನಾನು ಖುಷಿಯಾಗಿರಬೇಕು ಅನ್ನೋದಿತ್ತು, ನಾನೀಗ ಖುಷಿಯಾಗೇ ಇದ್ದೀನಿ, ಅರ್ಥ ಮಾಡ್ಕೋ ಜಾಹ್ನವಿ. ಗದರಿದವ ಕೊನೆಯ ಮಾತನ್ನು ಮೆತ್ತಗೆ ಹೇಳಿದ ಮತ್ತೆ. ಒಂದು ವೇಳೆ ಕುಮುದಾನೇ ನಿನಗೆ ನನ್ನನ್ನು ಮದುವೆ ಆಗು ಅಂತ ಹೇಳಿದರೆ ನೀನು ಆಗ್ತಿರ್ಲಿಲ್ವಾ ಸಿದ್ದು? ಮಗುವಂತೆ ಕೇಳಿದಳು. ಅವಳು ನಾನು ಪ್ರೀತಿ ಮಾಡ್ತಿದ್ವಿ ಜಾಹ್ನವಿ, ಅಂದಮೇಲೆ ಅವಳ್ಯಾಕೆ ಹಾಗೆ ಹೇಳ್ತಿದ್ಲು ನಿನಗೆ? ನಾನು ಕುಮುದಾಗೆ ಮೋಸ ಮಾಡೋದಿಲ್ಲ ಎಂದವನ ತಾಳ್ಮೆಯನ್ನು ಪರೀಕ್ಷಿಸುತ್ತಿದ್ದಳವಳು. ನೀನು ಮೋಸ ಮಾಡ್ತಿಲ್ಲ ಸಿದ್ದು ಅವಳಿಗೆ, ಯಾಕಂದರೆ ನಾನು ಅವಳು ಪ್ರೀತಿ ಕೇಳ್ತಿಲ್ಲ, ನಿನ್ನ ಕಾಳಜಿ ತಗೊಳ್ಳೋದಕ್ಕೆ ಅಧಿಕಾರ ಕೇಳ್ತಿದ್ದೀನಿ. ನೀನು ಹೇಳು ಮೊದಲು, ಅವಳು ನಂತರ ನೀನು ನನಗೆ ಸಿಗಬೇಕು ಅಂತ ಕುಮುದಾನೇ ಹೇಳಿದ್ರೆ ನೀನು ಮದುವೆ ಆಗ್ತೀಯಾ ನನ್ನನ್ನು? ಡೈರಿಯ ಬಗ್ಗೆ ಹೊಳೆದಿತ್ತವಳಿಗೆ ಆಗ. ಕುಮುದ ಆ ಥರ ಹೇಳೋದಕ್ಕೆ ಸಾಧ್ಯನೇ ಇಲ್ಲ, ಅವಳು ಈ ಜಗತ್ತಿನಲ್ಲೇ ಇಲ್ಲ ಅನ್ನೋದನ್ನು ಮರ್ತಿದ್ಯಾ ಅನಿಸುತ್ತೆ ನೀನು ಎಂದವನಿಗೆ ಡೈರಿಯ ಬಗ್ಗೆ ಗೊತ್ತೇ ಇಲ್ಲವಲ್ಲ. ನನ್ನ ಪ್ರಶ್ನೆಗೆ ಉತ್ತರ ಕೊಡು ನೀನು ಮೊದಲು. ಕುಮುದ ನಿನ್ನನ್ನು ನನಗೆ ಬಿಟ್ಟುಕೊಟ್ರೆ ಅಥವಾ ನಮ್ಮಿಬ್ಬರ ಜೋಡಿನ ಒಪ್ಕೊಂಡ್ರೆ ನೀನು ನನ್ನನ್ನು ಮದುವೆ ಆಗ್ತೀಯಾ ಎಂದಾಗ ಅವ ಮೌನಿಯೇ. ಒಪ್ಪಲಾಗುತ್ತಿಲ್ಲ ಅವನಿಗೆ. ಹೇಳು ಸಿದ್ದು ಎಂದಳು. ಕುಮುದ ಜಗತ್ತಿನಲ್ಲೇ ಇಲ್ಲವಲ್ಲ, ಇನ್ನು ಹೇಗೆ ಇವನಿಗೆ ಮದುವೆ ಆಗು ಎಂದು ಹೇಳುವಳು? ಆ ರೀತಿ ಯೋಚಿಸಿದವ, ಸರಿ, ಕುಮುದಾಳ ಮಾತನ್ನು ತಪ್ಪೋದಿಲ್ಲ ನಾನು, ಅವಳು ಹೇಳಬೇಕು ನನಗೆ, ಅವಳು ನನ್ನನ್ನು ನಿನಗೆ ಬಿಟ್ಕೊಡ್ತಿದ್ದೀನಿ ಅಂತ ಎಂದವ ತಾನೇ ಸಿಲುಕಿದ ತನ್ನ ಮಾತಲ್ಲಿ. ಸರಿ ನಿಂತ್ಕೋ ಹಾಗಾದರೆ, ಒಂದು ನಿಮಿಷ ಬರ್ತೀನಿ ಎಂದ ಜಾಹ್ನವಿ ತಕ್ಷಣ ತನ್ನ ಕೋಣೆಗೆ ಓಡಿದಳು. ಯಾರಿಗೂ ಅರ್ಥವಾಗಲಿಲ್ಲ ಅವಳು ಏನು ಮಾಡುತ್ತಿರುವಳೆಂದು. ಏನು ಮಾಡೋಕೆ ಹೊರಟಿದ್ದಾಳೆ ಇವಳು? ಕುಮುದ ಹೇಗೆ ಹೇಳೋಕೆ ಸಾಧ್ಯ ಇದನ್ನೆಲ್ಲ ಎಂದು ಮನದಲ್ಲೇ ಯೋಚಿಸುತ್ತಾ ನಿಂತ ಸಿದ್ದು. ನಿಮಿಷದಲ್ಲಿ ಕುಮುದಾಳ ಡೈರಿ ಹಿಡಿದು ಬಂದಳು ಜಾಹ್ನವಿ ಕೆಳಗೆ. ಇದು ಕುಮುದಾಳ ಡೈರಿ ಸಿದ್ದು, ಅವಳು ತಿಥಿ ದಿನ ಅವಳ ತಾಯಿ ನನಗೆ ಕೊಟ್ಟಿದ್ದು. ಇದನ್ನ ಕೊಡಬೇಕು ಅಂದ್ಕೊಂಡವಳು ಮೊದಲು ಓದಿದೆ. ಇದರಲ್ಲಿ ಬರೆದಿರೋದನ್ನು ನೋಡಿ ನಿನಗೆ ಇದನ್ನು ಕೊಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೆ ಈಗ ಕೊಡಬೇಕಾದ ಸಮಯ ಬಂದಿದೆ ನನಗೆ. ನೋಡು ನೀನೇ ಓದು ಒಂದ್ಸರಿ ಎಂದು ಅವನ ಮುಂದೆ ಕುಮುದಾಳ ಡೈರಿ ಚಾಚಿದಳು.
ಅದನ್ನು ಕೈಯಲ್ಲಿ ಹಿಡಿದು ತಿರುಗಿಸಿ ನೋಡಿದ ಸಿದ್ದಾರ್ಥ್. ಹೌದು, ಅದು ಕುಮುದಾಳ ಡೈರಿಯೇ. ಗೊತ್ತವನಿಗೆ ಅವಳು ಡೈರಿ ಬರೆಯುತ್ತಿದ್ದಳೆಂದು. ಕ್ಷಣ ಅವನ ಕೈಗಳು ನಡುಗಿದವು. ಅವಳ ನೆನಪೊಂದು ಹೀಗೆ ತನ್ನ ಎದುರಾಗುವುದೆಂದು ಅವ ಅಂದುಕೊಂಡಿರಲಿಲ್ಲ. ಓದು ಇದನ್ನ, ಇದರಲ್ಲಿ ಕುಮುದ ಏನು ಬರೆದಿದ್ದಾಳೆ ಅನ್ನೋದು ನಿನಗೂ ಗೊತ್ತಾಗ್ಲಿ ಎಂದ ಜಾಹ್ನವಿಯ ಮಾತಿಗೆ ಸಿದ್ದು ಸೋಫಾದಲ್ಲಿ ಕುಳಿತ ಡೈರಿ ಓದುತ್ತಾ. ನಿಮಿಷಗಳು ಉರುಳಿ ಹೋದವು. ಅವನ ಕಂಗಳು ಡೈರಿ ಓದುತ್ತಾ ತುಂಬಿ ಹೋದವು. ತನ್ನ ಮೇಲಿನ ಪ್ರೀತಿಯನ್ನು ಅಕ್ಷರಗಳಲ್ಲಿ ಪೋಣಿಸಿ ಬರೆದಿದ್ದಳಲ್ಲ, ಅಯ್ಯೋ ಅವಳ ಪ್ರೀತಿಗೆ ಸಾವಿಲ್ಲ, ಅದನ್ನು ಅವನಿಂದ ಊಹಿಸಲೂ ಸಾಧ್ಯವಿಲ್ಲ. ಹಾಗೇ ಓದುತ್ತಾ ಹೋದಂತೆ ತನ್ನ ಮತ್ತು ಜಾಹ್ನವಿಯ ಬಗ್ಗೆ ಬರೆದಿದ್ದ ಮಾತುಗಳನ್ನು ಓದಿದ. ನಾನು ಸಿದ್ದುನ ಬಿಟ್ಕೊಡೋದಿಲ್ಲ ಯಾರಿಗೂ. ಒಂದು ವೇಳೆ ಬಿಟ್ಕೊಡೋ ಸಂದರ್ಭ ಬಂದರೆ ಜಾಹ್ನವಿ ಮೇಡಮ್ಗೆ ಬಿಟ್ಕೊಡ್ತೀನಿ. ಯಾಕಂದರೆ ನನಗೆ ನನ್ನ ಸಿದ್ದುನ ಚೆನ್ನಾಗಿ ನೋಡ್ಕೊಳ್ಳೋರು ಬೇಕು ಎಂಬ ಮಾತನ್ನು ಓದಿದಾಗ ಕುಳಿತ ಅವ ಕಲ್ಲಂತೆ. ಊಹಿಸಿಯೇ ಇರಲಿಲ್ಲ ಅವಳು ಹೀಗೆ ಕಲ್ಪಿಸಿಕೊಂಡಿರುವಳೆಂದು. ಏನು, ಕುಮುದ ನನ್ನನ್ನು ನಿನಗೆ ಬಿಟ್ಟುಕೊಡ್ತಾಳ? ಇಲ್ಲ, ಇದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ ಜಾಹ್ನವಿ. ಅವಳು ತನ್ನ ಅನಿಸಿಕೆನ ಬರೆದಿದ್ದಾಳೆ ಅಷ್ಟೇ. ಹಾಗಂತ ನಿನಗೆ ನನ್ನನ್ನು ಮದುವೆ ಆಗು ಅಂತ ಹೇಳಿಲ್ಲ. ವಾದಕ್ಕೆ ನಿಂತ ಅವ ಮತ್ತವಳ ಮದುವೆಯ ಆಹ್ವಾನ ಒಪ್ಪದೆ. ಕುಮುದಾಗೆ ಇಷ್ಟ ಇದ್ದರೆ ನನ್ನನ್ನು ಮದುವೆ ಆಗೋದಕ್ಕೆ ಒಪ್ಕೋತೀನಿ ಅಂದೆ ಅಲ್ವಾ ನೀನು? ಈಗ ಹೇಳು ಸಿದ್ದು, ನನ್ನನ್ನು ಮದುವೆ ಆಗ್ತೀಯಾ ಅಲ್ವಾ? ನನಗೆ ನಿನ್ನ ಕಾಳಜಿ ತಗೊಳ್ಳೋದಕ್ಕೆ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ನಿನ್ನ ಹೆಂಡತಿಯಾಗಿ ಅಧಿಕಾರ ಬೇಕು ಸಿದ್ದು. ಒಂದ್ಸರಿ ಆ ಅವಕಾಶ ಕೊಡು, ನಿನಗೆ ಎಲ್ಲ ಖುಷಿನೂ ನಾನು ಕೊಡ್ತೀನಿ. ನಿನ್ನ ಪ್ರತಿ ಬೇಸರ ದುಃಖದಲ್ಲೂ ನಾನು ಜೊತೆಗಿರ್ತೀನಿ ಭರವಸೆಯಿಂದ ನುಡಿದಳು. ನನಗೆ ಬೇಡ ಜಾಹ್ನವಿ ಇದೆಲ್ಲ, ನಾನು ಹೀಗೆ ಸುಖವಾಗಿದ್ದೀನಿ. ಬೇಡಿದವನ ಕಂಗಳು ಕುಮುದಾಳ ನೆನಪಲ್ಲಿ ತುಂಬಿದ್ದವು. ಅವಳಿಗೆ ಮುಂದೆ ಮಾತನಾಡಲು ಬಿಡದೆ ಕಣ್ಣೊರೆಸಿದವ ಹರೀಶ್ರನ್ನು ನೋಡುತ್ತಾ, ಸರ್, ನನಗೆ ಜಾಹ್ನವಿನ ಮದುವೆ ಆಗೋದಕ್ಕೆ ಆಗೋದಿಲ್ಲ ಸರ್, ನನಗೆ ಇಷ್ಟ ಇಲ್ಲ ಎಂದ. ನಾನು ಯಾರನ್ನೂ ಮದುವೆ ಆಗೋದಿಲ್ಲ ಸಿದ್ದು, ನಿನ್ನನ್ನು ಬಿಟ್ಟು. ಕುಮುದಾಳ್ ನಂಬಿಕೆನ ನಾನು ಕಳ್ಕೊಳ್ಳೋದಿಲ್ಲ, ನಿನ್ನ ಜವಾಬ್ದಾರಿ ನಂದು ಎಂದಳು ಜಾಹ್ನವಿ. ಜಾಹ್ನವಿ, ಅರ್ಥ ಮಾಡ್ಕೋ ಪ್ಲೀಸ್, ನನಗೆ ನಿನ್ನನ್ನು ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ರೇಗಿಬಿಟ್ಟ ಒಮ್ಮೆಲೆ ಅವಳ ಮೇಲೆ. ಅವನ ಜೋರು ಧ್ವನಿಗೆ ಅವಳ ಎದೆ ನಡುಗಿತು ಕ್ಷಣ. ಒಂದ್ಸರಿ ಹೇಳಿದ್ರೆ ಅರ್ಥ ಮಾಡ್ಕೋ, ನನಗೆ ನಿನ್ನನ್ನು ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂದರೆ ಇಲ್ಲ, ಮುಗಿತು ಮಾತು ಅಲ್ಲಿಗೆ. ಮತ್ತದನ್ನೇ ನುಡಿದವ ನಿಲ್ಲದೆ ನಡೆದು ಬಿಟ್ಟ ಹೊರಗೆ. ಸೋತು ಕುಳಿತಳು ಜಾಹ್ನವಿ ಸೋಫಾದಲ್ಲಿ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.